ಸ್ನೇಹಿತರೆ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ತಿಳ್ಕೋಬೇಕಾಗಿರೋ ಒಂದು ವಿಷಯ ಏನಂದರೆ, ಈಗಿನ ಪ್ರಪಂಚದಲ್ಲಿ ಮನುಷ್ಯನ ಜೀವನ ಯಾವ ರೀತಿ ಇದೆ, ಮನುಷ್ಯ ಯಾವ ರೀತಿ ಬದುಕ್ತಾ ಇದ್ದಾನೆ, ಈಗ ಮನುಷ್ಯನು ಬದುಕ್ತಾ ಇರ್ತಕ್ಕಂಥ ಒಂದು ಜೀವನ, ಅವನು ಸಾಗಿಸ್ತಾ ಇರ್ತಕ್ಕಂಥ ಒಂದು ಜೀವನದ ವಿಧಾನ ಆಗಿರ್ಬೋದು, ಒಂದು ರೀತಿ ಆಗಿರ್ಬೋದು, ಸರಿಯಾಗಿದೆಯಾ, ಯಾವ ರೀತಿ ಸರಿಯಾದ ಒಂದು ಜೀವನವನ್ನು ಕಟ್ಕೋಬೇಕು, ಯಾವ ರೀತಿ ಒಂದು ಜೀವನ ವಿಧಾನವನ್ನು ಪಾಲಿಸಬೇಕು, ನಡೆಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿದಿನ ಮನುಷ್ಯ ನಿದ್ದೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಈ ಮಧ್ಯದಲ್ಲಿ ಏನೇನು ಕೆಲಸಗಳು, ಏನೇನು ಕಾರ್ಯಗಳು, ಏನೇನು ಯೋಚನೆ ಮಾಡ್ತಾ ಇದ್ದೀವಿ, ಯಾವುದು ಕೂಡ ಒಂದು ಪದ್ಧತಿ ಅನ್ನೋದು ಇಲ್ಲ. ಆ ಪದ್ಧತಿಗಳನ್ನು ಮೀರಿ ಆ ಪದ್ಧತಿಗಳನ್ನು ಒಂದು ಬದಿಗೆ ಇಟ್ಬಿಟ್ಟು ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಅವನ ಅವಶ್ಯಕತೆಗೆ ತಕ್ಕಂತೆ, ಅವನ ಸಮಯಕ್ಕೆ, ಅವನ ಸಂದರ್ಭಕ್ಕೆ, ಅವನ ಅನುಕೂಲಕ್ಕೆ ತಕ್ಕಂತೆ ಎಲ್ಲ ರೀತಿಯಾಗಿ ಒಂದು ಯೋಜನೆಗಳನ್ನು ಮಾಡಿಕೊಂಡು ಎಲ್ಲ ಬದಲಿಸಿ ಒಂದು ಜೀವನ ವಿಧಾನವನ್ನು ಸಾಗಿಸ್ತಾ ಇದ್ದಾನೆ. ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸ್ವಾತಂತ್ರ್ಯ ಅನ್ನೋದು ಇದೆಯಲ್ವಾ, ಅವನಿಗಿರುವಂಥ ಒಂದು ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸ್ಕೊಂಡು ಅವನಿಗಿಷ್ಟ ಬಂದ ರೀತಿಯಲ್ಲಿ ಬದುಕ್ತಾ ಇದ್ದಾನೆ. ಆದರೆ ಇದು ಸರಿಯಾದ ಜೀವನದ ನಡತೆ ಅಲ್ಲ, ಸರಿಯಾದ ಬದುಕಲ್ಲ. ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಮನುಷ್ಯನು ಇದೇ ರೀತಿ ನಡ್ಕೋಬೇಕು, ಇದೇ ರೀತಿ ಒಂದು ಜೀವನ ವಿಧಾನವನ್ನು ಪಾಲಿಸಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಅದರಲ್ಲಿ ಹೇಳಲಾಗಿದೆ. ಆದರೆ ಯಾರು ಸಹ ಅದನ್ನು ಪಾಲಿಸೋದಿಲ್ಲ. ಯಾವಾಗಲೂ ಹೇಳಿದ್ದಾರೆ, ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ, ಅದನ್ನು ಪಾಲಿಸ್ಕೊಂಡು ನಮಗೇನಾಗಬೇಕು? ಈಗ ನಮ್ಗೆ ಆಗ್ತಕ್ಕಂಥ ಒಂದು ಕೆಲಸಗಳು ಬೇಗ ಆಗಬೇಕು, ತಡ ಆಗಬಾರ್ದು. ಬೇಗ ಆಗ್ಬಿಟ್ರೆ ಸಾಕು, ಅದೆಲ್ಲ ಹಿಡ್ಕೊಂಡು ಯಾವನು ಪಾಲಿಸ್ತಾನೆ, ಯಾವನು ನಡ್ಕೊಳ್ತಾನೆ ಅನ್ನೋ ಒಂದು ನೆಗ್ಲಿಜೆನ್ಸಿ. ಅದರಿಂದ ಮನುಷ್ಯ ಏನು ಮಾಡ್ತಾ ಇದ್ದಾನೆ ಈಗ, ಅವನ ಅನುಕೂಲಕ್ಕೆ ತಕ್ಕಂತೆ ಎಲ್ಲ ಜೀವನ ರೀತಿಯ ಒಂದು ಸಿಸ್ಟಮ್ಮು, ಪದ್ಧತಿ ಏನಿದೆಯೋ ಅದನ್ನೆಲ್ಲ ಅದಲು ಬದಲು ಮಾಡಿಬಿಟ್ಟು ಚೇಂಜ್ ಮಾಡಿಬಿಟ್ಟಿದ್ದಾನೆ. ಅದ್ರ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಊಟ ಮಾಡೋದಾಗಿರ್ಬೋದು, ನಿದ್ದೆ ಮಾಡೋದಾಗಿರ್ಬೋದು, ಪ್ರತಿದಿನ ಕೆಲಸ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದೊಂದು ಕೆಲಸಕ್ಕೆ ಒಂದೊಂದು ಪದ್ಧತಿ, ಒಂದು ರೀತಿ ಅನ್ನೋದು ಇರುತ್ತೆ. ಅದರಂತೆ ಮಾಡಬೇಕು. ಯಾರು ಅದನ್ನು ಈಗ ಪಾಲಿಸ್ತಾ ಇಲ್ಲ. ಊಟ ಮಾಡೋದಕ್ಕೂ ಕೂಡ ಒಂದು ಸಮಯ ಇದೆ, ನಿದ್ದೆ ಮಾಡೋದಕ್ಕೂ ಒಂದು ಸಮಯ ಇದೆ, ಕೆಲಸ ಮಾಡೋದಕ್ಕೂ ಒಂದು ಸಮಯ ಇದೆ. ಇದೇನಿದು ವಿಚಿತ್ರ, ಊಟ ಮಾಡೋದಕ್ಕೂ ಒಂದು ಸಮಯ ಇದೆಯಾ? ಹಸಿವಾದಾಗ ಊಟ ಮಾಡ್ಬೋದಲ್ವಾ, ಅದನ್ನು ಬೇರೆ ಹೇಳ್ಕೊಡ್ಬೇಕಾ, ಅದನ್ನು ನಾವು ಕಲಿಬೇಕಂತ ಎಷ್ಟೋ ಜನ ಕ್ವಶನ್ಗಳು ಕೇಳ್ತಾರೆ, ಟೀಕೆ ಮಾಡ್ತಾರೆ, ಪ್ರಶ್ನೆಗಳಾಗ್ತಾರೆ. ಈ ರೀತಿಯ ಒಂದು ಒಂದು ವಿಧ ವಿಧವಾದ ಒಂದು ಒಂದು ಅನುಮಾನಗಳು ಬರ್ಬೋದು. ನಾವೀಗ ಊಟ ಮಾಡ್ತಾ ಇರುವಂಥ ಒಂದು ಪದ್ಧತಿ ಅದು ಸರಿಯಲ್ಲ. ಅದು ಮನುಷ್ಯನು ಏರ್ಪಡಿಸ್ಕೊಂಡಿರುವಂಥ, ಮನುಷ್ಯನು ಸೃಷ್ಟಿ ಮಾಡಿಕೊಂಡಿರುವಂಥ, ಅವನ ಸ್ವಾರ್ಥಕ್ಕಾಗಿ, ಅವನ ಅನುಕೂಲಕ್ಕಾಗಿ ಒಂದು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಪದ್ಧತಿ ಅದು ಸರಿಯಾದ ಪದ್ಧತಿ ಅಲ್ಲ. ಊಟ ಮಾಡೋದಕ್ಕೂ ಕೂಡ ಒಂದು ಪದ್ಧತಿ ಇದೆ, ನಿದ್ದೆ ಮಾಡೋದಕ್ಕೂ ಒಂದು ಪದ್ಧತಿ ಇದೆ, ಕೆಲಸ ಮಾಡೋದಕ್ಕೂ ಒಂದು ಪದ್ಧತಿ ಇದೆ. ಆದ್ರೆ ಎಲ್ಲರೂ ಈಗ ಏನ್ ಮಾಡ್ತಾ ಇದ್ದಾರೆ? ಕೆಲಸ ಮಾಡುವ ಒಂದು ಸಮಯದಲ್ಲಿ ನಿದ್ದೆ ಮಾಡ್ತಾರೆ, ನಿದ್ದೆ ಮಾಡುವ ಒಂದು ಸಮಯದಲ್ಲಿ ಕೆಲಸ ಮಾಡ್ತಾರೆ. ಇದು ನಾವು ಮನುಷ್ಯನ ಅನುಕೂಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳ ಪದ್ಧತಿ. ಈ ಪ್ರಪಂಚದಲ್ಲಿ ಕೋಟ್ಯಾನುಗಟ್ಟಲೆ ಕೆಲಸ ಮಾಡುವಂಥ ಒಂದು ಕಾರ್ಮಿಕರು ಇರ್ತಾರೆ. ಅವ್ರು ಏನ್ ಮಾಡ್ತಾರೆ? ಡೇ ಶಿಫ್ಟ್ ಒಂದು, ನೈಟ್ ಶಿಫ್ಟ್ ಒಂದು. ಫ್ಯಾಕ್ಟ್ರಿಗಳಲ್ಲಾಗಿರ್ಬೋದು, ಕಂಪ್ನಿಗಳಲ್ಲಾಗಿರ್ಬೋದು, ಗಾರ್ಮೆಂಟ್ಗಳಲ್ಲಿ ಎಲ್ಲಾದರೂ ಸರಿ 2 ಶಿಫ್ಟು 3 ಶಿಫ್ಟು ಇಟ್ಟಿರ್ತಾರೆ. ನೈಟೆಲ್ಲ ಕೆಲಸ ಮಾಡೋದು, ಹಗಲೊತ್ತಲ್ಲಿ ನಿದ್ದೆ ಮಾಡೋದು. ಈ ಪದ್ಧತಿ, ಈ ಸಿಸ್ಟಮ್ ಎಲ್ಲಿಂದ ಬಂತು? ಇದು ನಮ್ಮ ಸನಾತನ ಧರ್ಮದಲ್ಲಿ ಏನಾದರೂ ಇದೆಯಾ? ಈ ರೀತಿಯ ಒಂದು ಪದ್ಧತಿ ಇದೆಯಾ? ನೈಟೆಲ್ಲ ರಾತ್ರಿಯೆಲ್ಲ ಕೆಲಸ ಮಾಡಬೇಕು, ಹಗಲೊತ್ತಲ್ಲಿ ನಿದ್ದೆ ಮಾಡಬೇಕು ಅಂತ ಈ ಪದ್ಧತಿ ಏನಾದರೂ ಇದೆಯಾ? ಇದು ನಮ್ಮ ಪದ್ಧತಿ ಅಲ್ಲ, ಇದು ಪಾಶ್ಚಾತ್ಯ ಪದ್ಧತಿ. ಅದು ಒಂದು ಸಾಂಕ್ರಾಮಿಕ ರೋಗ, ಅಂಟು ರೋಗ ಇದ್ದಂಗೆ. ಅವ್ರ ಹತ್ರ ನಾವು ಕೆಲಸ ಮಾಡಿ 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 ಏನಾಗಿದೆ ಈಗ? ಆ ಒಂದು ಪದ್ಧತಿ, ಆ ಒಂದು ಅಂಟು ವ್ಯಾಧಿ, ಅಂಟು ರೋಗ ಅನ್ನೋದು ನಮಗೂ ಕೂಡ ಬಂದ್ಬಿಟ್ಟಿದೆ. ಅದನ್ನು ಬಿಟ್ಟು ಬದುಕೋದಕ್ಕೆ ಆಗೋದಿಲ್ಲ. ಆ ರೀತಿಯ ಒಂದು ಪರಿಸ್ಥಿತಿಯನ್ನ ನಾವು ಏರ್ಪಾಟ್ ಮಾಡ್ಕೊಬಿಟ್ಟಿದ್ದೀವಿ. ಈಗ ನಾವಿರ್ತಕ್ಕಂಥ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಮುಳ್ಳಿನ ಕಂತೆ ಮೇಲೆ ಬಟ್ಟೆ ಹಾಕ್ದಂಗಿದೆ. ಅದು ಎಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಲ್ಲೇ ಬಿಡೋದಕ್ಕೂ ಆಗೋದಿಲ್ಲ. ಅಲ್ಲೇ ಇದ್ರೆ ನೋವಾಗ್ತಾ ಇರುತ್ತೆ, ಎಳ್ಕೊಂಡ್ರೆ ಹರಿದು ಊರ್ ಬಾಗ್ಲಾಗೋಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇರುವಂತಹ ಒಂದು ಪದ್ಧತಿಯನ್ನು ನಾವು ಬದಿಗೆ ತಳ್ಳಿಬಿಟ್ಟು ಮನುಷ್ಯನ ಅನುಕೂಲಕ್ಕೆ ತಕ್ಕಂತೆ ಪ್ಲಾನ್ಗಳನ್ನು, ಯೋಜನೆಗಳನ್ನು ಮಾಡಿಕೊಂಡು ಅದರಿಂದ ಏನಾದರೂ ಹೋದರೆ ನಮ್ಮ ಒಂದು ಜೀವನದ ವಿಧಾನ, ಜೀವನದ ಒಂದು ಪರಿಸ್ಥಿತಿ ಅನ್ನೋದು ಲಂಗು ಲಗಾಮ್ ಇಲ್ಲದೆ ಇರತಕ್ಕಂಥ ಒಂದು ಸರಿಯಾದ ಒಂದು ದಾರಿ ಮಾರ್ಗ ಇಲ್ಲದೆ ಹಂಗೆ ಅದ್ರ ಬದಲಾಗಿ ಮೆಂಟಲ್ ಮೆಂಟಲ್ ಥರ ಚಿತ್ರ ವಿಚಿತ್ರ ಆಗೋಗ್ತದೆ. ಊಟ ಮಾಡ್ಬೇಕಂದ್ರೂ ಕೂಡ ಅಷ್ಟೇ, ಆ ಒಂದು ಊಟನ ಯಾವ ರೀತಿ ಮಾಡಬೇಕು ಅಂತ ಯಾರು ಸಹ ಒಂದು ಪದ್ಧತಿಯನ್ನು ಪಾಲಿಸೋದಿಲ್ಲ. ಊಟ ಮಾಡಬೇಕಾದ್ರೆ ಸಾಕು, ಬಲಗೈಯಲ್ಲಿ ಊಟ ಮಾಡ್ತಾ ಇರ್ತಾರೆ, ಎಡಗೈಯಲ್ಲಿ ಫೋನ್ ನೋಡ್ಕೊಂಡಿರ್ತಾರೆ. ಆ ಊಟ ಆಗೋವರೆಗೂ ಆ ಫೋನ್ ನೋಡ್ತಾನೇ ಇರ್ತಾರೆ. ಅದರಲ್ಲಿ ಅದೇನು ಬರುತ್ತೋ ಏನೋ ಗೊತ್ತಿಲ್ಲ. ಎಡಗೈಯಲ್ಲಿ ಫೋನ್ ನೋಡ್ಕೊಳ್ಳೋದು, ಬಲಗೈಯಲ್ಲಿ ಊಟ ಮಾಡೋದು. ಇದಕ್ಕಿಂತ ದರಿದ್ರ ಇದೆಯಾ? ಅಲ್ಲಿ ಊಟ ಮಾಡ್ತಾ ಇರೋದು, ಊಟ ಮಾಡೋದಂದ್ರೆ ಒಂದು ಯಜ್ಞ, ಒಂದು ಹೋಮ ಮಾಡ್ದಂಗೆ. ಒಳಗಡೆ ಇರ್ತಕ್ಕಂಥ ಒಂದು ಪರಮಾತ್ಮನಿಗೆ ನಾವು ಒಂದು ಆಹಾರ, ಒಂದು ಪ್ರಸಾದ ಹಾಕ್ದಂಗೆ ಅರ್ಥ. ಅದು ಒಳಗಡೆ ಇರ್ತಕ್ಕಂಥ ಪರಮಾತ್ಮನಿಗೆ ಒಂದು ಪ್ರಸಾದ ಆಹಾರ ಆಗ್ತಾ ಇದೀವಿ ಅಂದ್ರೆ ಅದಕ್ಕೆ ಎಷ್ಟು ಒಂದು ಕಟ್ಟುನಿಟ್ಟಾದ ಒಂದು ಕ್ರಮ ಪದ್ಧತಿಗಳನ್ನು ನಾವು ಅನುಸರಿಸಬೇಕು. ಯಾರು ಅನುಸರಿಸೋದಿಲ್ಲ. ಅದಕ್ಕೆ ತಕ್ಕಂತೆ ನಾವು ಊಟ ಯಾವ ರೀತಿ ಮಾಡ್ತೀವಿ, ಅದಕ್ಕೆ ಯಾವ ರೀತಿಯ ಒಂದು ಮರ್ಯಾದೆ ಕೊಟ್ಟು ಊಟ ಮಾಡ್ತೀವೋ ಅದಕ್ಕೆ ತಕ್ಕಂತೆ ಅವರವರ ಆರೋಗ್ಯದ ಪರಿಸ್ಥಿತಿ ಇರುತ್ತೆ ಅಷ್ಟೇ. ಊಟ ಮಾಡಬೇಕಾದ್ರೆ ಯಾರು ಒಂದು ಅನ್ನಕ್ಕೆ ಮರ್ಯಾದೆ ಕೊಟ್ಟು ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಸುಮ್ಮನೆ ಹೇಳಿಲ್ಲ. ಆ ಒಂದು ಅನ್ನಂ ಪರಬ್ರಹ್ಮ ಸ್ವರೂಪ ಆಗಿರ್ತಕ್ಕಂಥ ಒಂದು ಅನ್ನವನ್ನ ಮರ್ಯಾದೆಯಿಂದ, ಒಂದು ಗೌರವದಿಂದ ಅದಕ್ಕೆ ಒಂದು ನಮಸ್ಕಾರ ಮಾಡಿ ದೇವರನ್ನ ನೆನೆಸ್ಕೊಂಡು ಯಾರು ಊಟ ಮಾಡ್ತಾರೋ ಅವರ ಆರೋಗ್ಯ ಪರಿಸ್ಥಿತಿ ಕೂಡ ಅಷ್ಟೇ ಉತ್ತಮವಾಗಿರುತ್ತೆ. ಅನ್ನವನ್ನು ಏನೋ ಒಂದು ಕಾಟಾಚಾರಕ್ಕೆ, ಏನೋ ಒಂದು ಒಳಗಡೆ ಹಾಕಬೇಕು ಅನ್ನೋ ಒಂದು ನೆಗ್ಲಿಜೆನ್ಸಿಯಿಂದ ಫೋನ್ ನೋಡಿಕೊಂಡು, ಇಲ್ಲದೆ ಇರತಕ್ಕಂಥ ಒಂದು ವೇಸ್ಟ್ ಮಾತುಗಳನ್ನೆಲ್ಲ, ಅರ್ಥರಹಿತ ಮಾತುಗಳನ್ನು ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಊಟ ಮಾಡ್ತಾರಲ್ಲ, ಅದಕ್ಕೊಂದು ಮರ್ಯಾದೆಯನ್ನು ಕೊಡದೆ ಅದಕ್ಕೆ ತಕ್ಕಂತೆ ಅವರ ಆರೋಗ್ಯದ ಪರಿಸ್ಥಿತಿ ಕೂಡ ಅದೇ ರೀತಿ ಹದಗೆಟ್ಟೋಗುತ್ತೆ. ಅದನ್ನು ನೆನಪಿಟ್ಕೋಬೇಕು ಎಲ್ಲರೂ. ಮುಖ್ಯವಾಗಿ ಮನುಷ್ಯನು ಮಾಡ್ತಾ ಇರ್ತಕ್ಕಂಥ ಒಂದು ತಪ್ಪುಗಳು ಸಾಯಂಕಾಲದ ಸಮಯದಲ್ಲಿ ಈ ಪ್ರಪಂಚದಲ್ಲಿ 90% ಎಲ್ಲರೂ ಕೂಡ ಮಾಡ್ತಾ ಇರ್ತಕ್ಕಂಥ ಒಂದು ತಪ್ಪುಗಳು, ಆ ಒಂದು ಮಾಡಬಾರ್ದ ತಪ್ಪುಗಳು ಏನು, ಸಾಯಂಕಾಲದ ಹೊತ್ತಲ್ಲಿ ಮಾಡಬಾರ್ದಂಥ ಆ ಒಂದು ಕೆಲಸಗಳು ಯಾವುವು? ಮೊದಲನೇದು ಊಟ ಮಾಡೋದು, ನಿದ್ದೆ ಮಾಡೋದು, ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳೋದು. ಯಾವುದೇ ಕಾರಣಕ್ಕೂ ಈ ಮೂರು ಕೆಲಸಗಳನ್ನು ಮಾಡಬಾರ್ದು. ಸಾಯಂಕಾಲದನ್ನು ಅಸುರ ಸಂಧ್ಯಾ ವೇಳ ಅಂತ ಹೇಳ್ತಾರೆ. ಆ ಒಂದು ಸಮಯದಲ್ಲಿ ಭಗವಂತನು ತಿರುಗಾಡ್ತಾ ಇರ್ತಾನೆ, ಯಾರು ಏನೇನು ಮಾಡ್ತಾ ಇರ್ತಾರೋ ಅಂತ. ಆದರೆ ಈಗೇನಾಗುತ್ತೆ, ಆ ಕೆಲಸಗಳೆಲ್ಲ ಸಾಯಂಕಾಲದ ಸಮಯದಲ್ಲೇ ಆಗೋದು. Fast food, hotel business, egg rice, gobi manchuri, chicken biryani, mutton biryani, bhelpuri, ಆ ಪೂರಿ, ದಹಿ ಪೂರಿ, ಪಾನಿಪುರಿ, ಈ ರೀತಿ ಎಲ್ಲ ರೋಡ್ ಸೈಡ್ ಆಗುವಂಥ ಒಂದು ಬಿಸ್ನೆಸ್ಗಳು ಆಗೋದೇ ಸಾಯಂಕಾಲ ಸಮಯದಲ್ಲಿ. ಎಲ್ಲರೂ ತಿನ್ನೋದು ಆವಾಗಲೇ. ಎಲ್ಲರೂ ಮಾಡಬಾರ್ದ ಕೆಲಸಗಳನ್ನೇ ಮಾಡ್ತಾರೆ. ಯಾರು ಮನೆ ಒಳಗಡೆ ಏನು ಮಾಡ್ತಾರೆ ಅಂತ ಯಾರು ನೋಡೋದಿಲ್ಲ ಅಲ್ವಾ? ಈ ರೀತಿಯ ಒಂದು ಆಗಬಾರ್ದ ಕೆಲಸಗಳು ಆಗದೇ ಇರೋದಕ್ಕೆ ನಮ್ಮ ಈ ಭೂಮಿ ಮೇಲೆ, ಈ ಪ್ರಪಂಚದಲ್ಲಿ ಬರಬಾರ್ದು ಬಂದು ಅನುಭವಿಸಬಾರ್ದನ್ನ ಮನುಷ್ಯ ಅನುಭವಿಸ್ತಾ ಇರೋದು. ಊಟ ಯಾವ ರೀತಿ ಮಾಡಬೇಕು ಅನ್ನೋದು ಮನುಷ್ಯನಿಗೆ ಗೊತ್ತಿಲ್ಲ, ಎಷ್ಟು ತಿನ್ನಬೇಕು ಅನ್ನೋದು ಗೊತ್ತಿಲ್ಲ. ಹೊಟ್ಟೆ ತುಂಬ ತಿನ್ಬಿಡೋದು, ಸ್ವಲ್ಪನೂ ಗ್ಯಾಪ್ ಬಿಡಲ್ಲ. ಅದೇನು ಹೊಟ್ಟೆನ ಇಲ್ಲ ಕೆರೆನಾ ಇಲ್ಲ ಕುಂಟೆನ? ಜೀರ್ಣ ಆಗೋದಕ್ಕೆ ಒಂದಷ್ಟು ಖಾಲಿ ಜಾಗ ಅನ್ನೋದು ಬೇಡವಾ? ಒಂದು ಮದುವೆಗೆ ಹೋದ್ರು, ಎಲ್ಲೇ ಫಂಕ್ಷನ್ಗೆ ಹೋದ್ರು ಕೂಡ ಹೊಟ್ಟೆ ತುಂಬ ತಿನ್ಬಿಡ್ತೀವಿ, ತೇಗು ಬರೋ ತನಕ ತಿಂತೀವಿ. ಅದಕ್ಕೆ ಬರಬಾರ್ದು ಗ್ಯಾಸ್ ಟ್ರಬಲು, ಅಲ್ಸರು, ಪಲ್ಸರು, BP, sugar ಎಲ್ಲ ಬರ್ತಾ ಇರೋದು. ಊಟ ಮಾಡೋ ಒಂದು ಪದ್ಧತಿನೂ ಕೂಡ ಯಾರಿಂದ ಆದರೂ ನಾವು ಕಲಿಬೇಕು. ಊಟ ಮಾಡೋದು ಕೂಡ ಕಲಿಬೇಕು. ಆ ಒಂದು ವಿಚಿತ್ರ ಅನಿಸುತ್ತೆ. ಅವರವರ ಯೋಗ್ಯತೆಗೆ ಅವರವರ ಕರ್ಮಕ್ಕೆ ಬಿಟ್ಟಿದ್ದು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಊಟ ಯಾವ ರೀತಿ ಮಾಡಬೇಕು, ದಿನಕ್ಕೆ ಎಷ್ಟು ಬಾರಿ ಊಟ ಮಾಡಬೇಕು, ಅದನ್ನೆಲ್ಲ ಒಂದು ತಿಳ್ಕೋಬೇಕು. ನಾನು ಸಹ ಅಷ್ಟೇನು ತಿಳಿದವನಲ್ಲ, ಅಷ್ಟೇನು ಓದ್ದವನಲ್ಲ. ಏನೋ ಒಳ್ಳೆಯ ವಿಷಯಗಳ ಬಗ್ಗೆ, ದೇವ್ರ ಬಗ್ಗೆ, ಧರ್ಮದ ಬಗ್ಗೆ, ದೇಶದ ಬಗ್ಗೆ ಒಂದಷ್ಟು ಒಳ್ಳೆಯ ವಿಷಯಗಳನ್ನು, ವಿಚಾರಗಳನ್ನು ತಿಳ್ಕೋಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಈ ರೀತಿ ಈಗ ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಕೆಲಸಗಳನ್ನು, ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಾರ್ದು, ಈ ರೀತಿ ಎಲ್ಲ ಒಂದು ಒಳ್ಳೆಯ ವಿಷಯಗಳನ್ನು ತಿಳ್ಕೊಂಡ್ರೆ ನನ್ನ ಮಕ್ಳಿಗೂ ಕೂಡ ಅದು ಹೇಳೋದಕ್ಕೆ ಒಂದು ಉಪಯೋಗ ಆಗುತ್ತಲ್ವಾ? ಒಳ್ಳೆ ವಿಷಯಗಳನ್ನು ಹೇಳೋದೇನಾದರೂ ತಪ್ಪಾ? ಅದರಿಂದ ನಮಗೆ ಒಳ್ಳೇದಾಗುತ್ತೆ, ನಮ್ಮ ಮಕ್ಳಿಗೂ ಒಳ್ಳೇದಾಗುತ್ತೆ ಅಷ್ಟೇ.
ಊಟ ಮಾಡಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ ಹೊಟ್ಟೆ ತುಂಬ ತಿಂದ್ಬಿಡ್ತಾನೆ. ಮುದ್ದೆ ಆಗಿರ್ಬೋದು, ಅನ್ನ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಒಂದು ತಟ್ಟೆ ತುಂಬ ಊಟ ತಿಂತಾನೆ ಅನ್ಕೊಳ್ಳಿ, ಒಂದು ಅನ್ನ ಇಲ್ಲ ಒಂದು ಮುದ್ದೆ, ಒಂದು ಪೂರ್ತಿಯಾದ ಒಂದು ಮುದ್ದೆ ತಿಂತಾನೆ ಅನ್ಕೊಳ್ಳಿ, ಅದರಲ್ಲಿ ಒಂದು ಅರ್ಧ ತಿನ್ಬೇಕಷ್ಟೇ. ಅರ್ಧ ತಿನ್ಬಿಟ್ಟು ಅದರ ಜೊತೆಗೆ ಒಂದು ಹಣ್ಣಾಗಿರ್ಬೋದು, ಹಂಪಲುಗಳಾಗಿರ್ಬೋದು, ಒಂದು ತರಕಾರಿ ಆಗಿರ್ಬೋದು, ಅದೊಂದು ಒಂದು ಅರ್ಧ ಸೇರಿಸಿ ತಿನ್ನಬೇಕು. ಒಂದು ಮುಕ್ಕಾಲು ಭಾಗ ಹೊಟ್ಟೆ ಪೂರ್ತಿ ಖಾಲಿದ್ರೆ ಒಂದು ಮುಕ್ಕಾಲು ಭಾಗ ಮಾತ್ರ ತಿಂದ್ಬಿಟ್ಟು ಇನ್ನು ಕಾಲು ಭಾಗ ನಾವು ಗ್ಯಾಪ್ ಬಿಡಬೇಕು. ಒಂದು ರೊಟೇಷನ್ ಆಗಬೇಕಲ್ಲ, ಜೀರ್ಣ ಆಗೋದಕ್ಕೆ ಒಂದು ಹೊಟ್ಟೆಯಲ್ಲಿ ಗ್ಯಾಪ್ ಬೇಕು. ಅದು ಬಿಟ್ಬಿಟ್ಟು ಗ್ಯಾಪ್ ಇಲ್ಲದೆ ಪೂರ್ತಿ ತುಂಬಿಸ್ಬಿಟ್ರೆ ಡ್ರೈನೇಜು, ತಿಪ್ಪೆ ಗುಂಡಿಗೆ ತುಂಬಿಸ್ಬಿಟ್ರೆ ಏನಾಗುತ್ತೆ? ಜೀರ್ಣ ಆಗೋದಿಲ್ಲ, ಅಲ್ಲೇ ಬರಬಾರ್ದ ಕಾಯಿಲೆಗಳು ಬರೋದು. ನಿದ್ದೆ ಮಾಡೋದು ಅಷ್ಟೇ, ಕನಿಷ್ಠ ಪಕ್ಷ ಒಂದು 6ರಿಂದ 7 ಅವರಾದ್ರೂ ಮನುಷ್ಯ ಪ್ರತಿದಿನ ರಾತ್ರಿ ನಿದ್ದೆ ಮಾಡಬೇಕು. ಯಾರು ನಿದ್ದೆ ಮಾಡ್ತಾ ಇದ್ದಾರೆ? ಯಾವುದ್ರ ಜೊತೆ ಕಾಲ ಕಳೀತಾ ಇದ್ದಾರೆ? ರಾತ್ರಿ ಆದರೆ ಸಾಕು ಮೊಬೈಲು, ಈ ಮೊಬೈಲ್ ಒಂದಿದೆಯಲ್ಲ, ಈ ಮೊಬೈಲ್ ಒಂದಿದ್ರೆ ಸಾಕು ಮನುಷ್ಯನಿಗೆ ಏನೂ ಬೇಡ. ಆದ್ದರಿಂದ ಹಿಂದೆ ಹೋಗಿ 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 ಅದರ ಒಂದು ಸಹವಾಸ ಏನು ಮಾಡ್ಕೊಬಿಟ್ಟಿದ್ದಾನೆ ಅಂದರೆ ಅದನ್ನ ಮೊಬೈಲನ್ನು ಬಿಟ್ಟು ಇರೋದಕ್ಕೆ ಆಗೋದಿಲ್ಲ. ಆ ರೀತಿ ಮನುಷ್ಯ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಸ್ನೇಹಿತರೆ, ಅದಕ್ಕೆ ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾವ ಥರ ಯೋಚನೆ ಮಾಡಬೇಕು, ಏನು ಕೆಲಸಗಳನ್ನು ಮಾಡಬೇಕು, ಇದೆಲ್ಲ ಕೂಡ ಯಾರಿಂದಾದರೂ ನಾವು ತಿಳ್ಕೋಬೇಕು. ನಮ್ಗೆ ಇಷ್ಟ ಬಂದ ರೀತಿಯಲ್ಲಿ ನಮ್ಮ ಮನಸ್ಸು ಏನು ಹೇಳುತ್ತೋ ಅದ್ರ ಪ್ರಕಾರ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋದರೆ, ಅದ್ರ ಪ್ರಕಾರ ನಾವು ಯೋಚನೆ ಮಾಡಿಕೊಂಡು ಮನಸ್ಸು ಹಿಂದೆ ಹೋಗ್ತಾ ಇದ್ರೆ ಅದು ಕೊನೆಗೆ ನಮಗೆ ಸಿಗುವಂಥ ಒಂದು ದಾರಿ ಆ ರೀತಿ ಈ ರೀತಿ ಸಿಗೋದಿಲ್ಲ. ಒಂದು ಅಂಧಕಾರದಲ್ಲಿ ಬಿದ್ದೋಗ್ತೀವಿ, ದಾರಿನೇ ಸಿಗಲ್ಲ, ದಾರಿನೇ ಗೊತ್ತಾಗೋದಿಲ್ಲ. ಜ್ಞಾನ ಇಲ್ಲದೆ ಇರ್ತಕ್ಕಂಥ ಅಜ್ಞಾನದ ಅಂಧಕಾರದಲ್ಲಿ ಬಿದ್ದೋಗಿ ನಮ್ಮ ಬಾಳು ವ್ಯರ್ಥ ಆಗೋಗುತ್ತೆ. ನಾವು ಮನುಷ್ಯನಾಗಿ ಹುಟ್ಟಿರೋದಕ್ಕೂ ಕೂಡ ಒಂದು ಅರ್ಥ ಇರಬೇಕು, ವ್ಯರ್ಥ ಇರಬಾರ್ದು. ಅದಕ್ಕೆ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಯಾರಿಂದಾದರೂ ಕಲಿಬೇಕು. ಕಲಿತು ನಮ್ಮ ಒಂದು ಜೀವನವನ್ನು ಒಂದು ಮಟ್ಟಕ್ಕೆ ತರಬೇಕು. ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಬೇಕು. ಸ್ನೇಹಿತರೆ, ಇದಿಷ್ಟು ಇವತ್ತಿಗೆ ನಾವು ತಿಳ್ಕೊಂಡಿರುವಂಥ ಒಂದು ವಿಷಯಗಳು. ತಿಳ್ಕೊಳ್ಬೇಕಾದ್ರೆ ಇನ್ನೂ ಎಷ್ಟೋ ವಿಷಯಗಳಿದೆ, ಇವತ್ತಿಗೆ ಇಷ್ಟು ಸಾಕು. ಇದೇ ಥರ ಇನ್ನಷ್ಟು ವಿಡಿಯೋಗಳನ್ನು ನೀವೇನಾದರೂ ನೋಡಬೇಕು, ತಿಳ್ಕೊಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.